I P L ಶುರುವಾದಾಗಿನಿಂದ ಅಂದರೆ ಎರಡು ಸಾವಿರದ ಎಂಟರಿಂದ ಪ್ರಸ್ತುತ ಸೀಸನ್ವರೆಗೂ ಪ್ರತಿ ಸೀಸನ್ನಲ್ಲಿ ಅತ್ಯಧಿಕ ರನ್ ಗಳಿಸಿದ ಒಬ್ಬ ಆಟಗಾರನಿಗೆ ಈ ಆರೆಂಜ್ ಕ್ಯಾಪ್ ಅವಾರ್ಡನ್ನು ಕೊಡಲಾಗುತ್ತದೆ. ಈ ಆರೆಂಜ್ ಕ್ಯಾಪ್ ಅವಾರ್ಡನ್ನು ಪಡೆದಿರುವ ಆಟಗಾರರ ಪಟ್ಟಿಯನ್ನು ನೋಡೋಣ. ಎರಡು ಸಾವಿರದ ಎಂಟು ಪಂಜಾಬ್ ಕಿಂಗ್ಸ್ ತಂಡದ ಸ್ವಾನ್ ಮಾರ್ಷ್ ಈ ಅವಾರ್ಡನ್ನು ಪಡೆದಿದ್ದರು. ಹನ್ನೊಂದು ಮ್ಯಾಚ್ಗಳನ್ನು ಆಡಿದ್ದ ಇವರು ಆರುನೂರ ಹದಿನಾರು ರನ್ಗಳನ್ನ ಗಳಿಸಿದರು. ಆವರೇಜ್ ಅರವತ್ತೆಂಟು ಪಾಯಿಂಟ್ ನಲವತ್ತ್ನಾಲ್ಕು, ಸ್ಟ್ರೈಕ್ ರೇಟ್ ನೂರ ಮೂವತ್ತೊಂಬತ್ತು ಪಾಯಿಂಟ್ ಅರವತ್ತೆಂಟು, ಹೈ ಸ್ಕೋರ್ ನೂರ ಹದಿನೈದು, ಐದು ಫಿಫ್ಟಿ ಮತ್ತು ಒಂದು ಸೆಂಚುರಿಯನ್ನು ಹೊಡೆದಿದ್ದರು. ಎರಡು ಸಾವಿರದ ಒಂಬತ್ತು ಚೆನ್ನೈ ಸೂಪರ್ ಕಿಂಗ್ಸ್ನ ಮ್ಯಾಥ್ಯೂ ಹೇಡನ್ ಈ ಅವಾರ್ಡನ್ನು ಪಡೆದಿದ್ದರು. ಹನ್ನೆರಡು ಮ್ಯಾಚ್ಗಳನ್ನು ಆಡಿದ್ದ ಇವರು ಐನೂರ ಎಪ್ಪತ್ತೆರಡು ರನ್ಗಳನ್ನ ಗಳಿಸಿದರು. ಆವರೇಜ್ ಐವತ್ತೆರಡು, ಸ್ಟ್ರೈಕ್ ರೇಟ್ ನೂರ ನಲವತ್ತ್ನಾಲ್ಕು ಪಾಯಿಂಟ್ ಎಂಬತ್ತೊಂದು, ಹೈ ಸ್ಕೋರ್ ಎಂಬತ್ತೊಂಬತ್ತು, ಐದು ಫಿಫ್ಟಿಯನ್ನು ಹೊಡೆದಿದ್ದರು. ಎರಡು ಸಾವಿರದ ಹತ್ತು ಮುಂಬೈ ಇಂಡಿಯನ್ಸ್ ತಂಡದ ಸಚಿನ್ ತೆಂಡೂಲ್ಕರ್ ಈ ಆರೆಂಜ್ ಕ್ಯಾಪ್ ಅವಾರ್ಡನ್ನು ಪಡೆದಿದ್ದರು. ಹದಿನೈದು ಮ್ಯಾಚ್ಗಳನ್ನು ಆಡಿದ್ದ ಇವರು ಆರುನೂರ ಹದಿನೆಂಟು ರನ್ಗಳನ್ನ ಗಳಿಸಿದರು. ಆವರೇಜ್ ನಲವತ್ತೇಳು ಪಾಯಿಂಟ್ ಐವತ್ತ್ಮೂರು, ಸ್ಟ್ರೈಕ್ ರೇಟ್ ನೂರ ಮೂವತ್ತೆರಡು ಪಾಯಿಂಟ್ ಅರವತ್ತೊಂದು, ಹೈ ಸ್ಕೋರ್ ಎಂಬತ್ತೊಂಬತ್ತು, ಐದು ಫಿಫ್ಟಿಯನ್ನು ಕೂಡ ಗಳಿಸಿದರು. ಎರಡು ಸಾವಿರದ ಹನ್ನೊಂದರಲ್ಲಿ ಆರ್ ಸಿ ಬಿಯ ಕ್ರಿಸ್ ಗೇಲ್ ಈ ಆರೆಂಜ್ ಕ್ಯಾಪ್ ಅವಾರ್ಡನ್ನು ಪಡೆದಿದ್ದರು. ಹನ್ನೆರಡು ಮ್ಯಾಚ್ಗಳನ್ನು ಆಡಿದ್ದ ಇವರು ಆರುನೂರ ಎಂಟು ರನ್ನನ್ನು ಗಳಿಸಿದರು. ಆವರೇಜ್ ಅರವತ್ತೇಳು ಪಾಯಿಂಟ್ ಐವತ್ತೈದು, ಸ್ಟ್ರೈಕ್ ರೇಟ್ ನೂರ ಎಂಬತ್ತ್ಮೂರು ಪಾಯಿಂಟ್ ಹದಿಮೂರು, ಹೈ ಸ್ಕೋರ್ ನೂರ ಏಳು, ಮೂರು ಫಿಫ್ಟಿ ಮತ್ತು ಎರಡು ಸೆಂಚುರಿಯನ್ನು ಗಳಿಸಿದರು. ಎರಡು ಸಾವಿರದ ಹನ್ನೆರಡರಲ್ಲಿ ಕೂಡ ಕ್ರಿಸ್ ಗೇಲ್ ಅವರೇ ಈ ಅವಾರ್ಡನ್ನು ಪಡೆದಿದ್ದರು. ಹದಿನೈದು ಮ್ಯಾಚ್ಗಳನ್ನು ಆಡಿದ್ದ ಇವರು ಏಳ್ನೂರ ಮೂವತ್ತ್ಮೂರು ರನ್ಗಳನ್ನ ಗಳಿಸಿದರು. ಆವರೇಜ್ ಅರವತ್ತೊಂದು ಪಾಯಿಂಟ್ ಜೀರೋ ಎಂಟು, ಸ್ಟ್ರೈಕ್ ರೇಟ್ ನೂರ ಅರವತ್ತು ಪಾಯಿಂಟ್ ಎಪ್ಪತ್ನಾಲ್ಕು, ಹೈ ಸ್ಕೋರ್ ನೂರ ಇಪ್ಪತ್ತೆಂಟು, ಏಳು ಫಿಫ್ಟಿ ಮತ್ತು ಒಂದು ಸೆಂಚುರಿಯನ್ನು ಹೊಡೆದಿದ್ದರು. ಎರಡು ಸಾವಿರದ ಹದಿಮೂರರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಮೈಕಲ್ ಹಸಿ ಈ ಅವಾರ್ಡನ್ನು ಪಡೆದಿದ್ದರು. ಮ್ಯಾಚಸ್ ಹದಿನೇಳು ಮ್ಯಾಚ್ಗಳನ್ನ ಆಡಿದ ಇವರು ಏಳ್ನೂರ ಮೂವತ್ತ್ಮೂರು ರನ್ಗಳನ್ನ ಗಳಿಸಿದರು. ಆವರೇಜ್ ಐವತ್ತೆರಡು ಪಾಯಿಂಟ್ ಮೂವತ್ತೈದು, ಸ್ಟ್ರೈಕ್ ರೇಟ್ ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಐವತ್ತು, ಹೈ ಸ್ಕೋರ್ ತೊಂಬತ್ತೈದು, ಆರು ಫಿಫ್ಟಿಯನ್ನು ಕೂಡ ಗಳಿಸಿದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೆ ಕೆ ಆರ್ನ ರಾಬಿನ್ ಉತ್ತಪ್ಪ ಈ ಅವಾರ್ಡನ್ನು ಪಡೆದಿದ್ದರು. ಹದಿನಾರು ಮ್ಯಾಚ್ಗಳನ್ನು ಆಡಿದ್ದ ಇವರು ಆರುನೂರ ಅರವತ್ತು ರನ್ಗಳನ್ನ ಗಳಿಸಿದರು. ಆವರೇಜ್ ನಲವತ್ತ್ನಾಲ್ಕು, ಸ್ಟ್ರೈಕ್ ರೇಟ್ ನೂರ ಮೂವತ್ತೇಳು ಪಾಯಿಂಟ್ ಎಪ್ಪತ್ತೆಂಟು, ಹೈ ಸ್ಕೋರ್ ಎಂಬತ್ತ್ಮೂರು, ಹಾಗೆ ಐದು ಫಿಫ್ಟಿಗಳನ್ನು ಕೂಡ ಗಳಿಸಿದರು. ಎರಡು ಸಾವಿರದ ಹದಿನೈದರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ನ ಡೇವಿಡ್ ವಾರ್ನರ್ ಈ ಅವಾರ್ಡನ್ನು ಪಡೆದಿದ್ದರು. ಹದಿನಾಲ್ಕು ಮ್ಯಾಚ್ಗಳನ್ನು ಆಡಿದ್ದ ಇವರು ಐನೂರ ಅರವತ್ತೆರಡು ರನ್ಗಳನ್ನ ಗಳಿಸಿದರು. ಆವರೇಜ್ ನಲವತ್ತ್ಮೂರು ಪಾಯಿಂಟ್ ಇಪ್ಪತ್ತ್ಮೂರು, ಸ್ಟ್ರೈಕ್ ರೇಟ್ ನೂರೈವತ್ತಾರು ಪಾಯಿಂಟ್ ಐವತ್ನಾಲ್ಕು, ಹೈ ಸ್ಕೋರ್ ತೊಂಬತ್ತೊಂದು, ಏಳು ಫಿಫ್ಟಿಗಳನ್ನು ಕೂಡ ಗಳಿಸಿದರು. ಎರಡು ಸಾವಿರದ ಹದಿನಾರರಲ್ಲಿ ಆರ್ ಸಿ ಬಿಯ ವಿರಾಟ್ ಕೊಹ್ಲಿ ಈ ಅವಾರ್ಡನ್ನು ಪಡೆದುಕೊಂಡಿದ್ದರು. ಹದಿನಾರು ಮ್ಯಾಚ್ಗಳನ್ನು ಆಡಿದ್ದ ಇವರು ಒಂಬೈನೂರ ಎಪ್ಪತ್ತ್ಮೂರು ರನ್ಗಳನ್ನ ಗಳಿಸಿದರು. ಆವರೇಜ್ ಎಂಬತ್ತೊಂದು ಪಾಯಿಂಟ್ ಜೀರೋ ಎಂಟು, ಸ್ಟ್ರೈಕ್ ರೇಟ್ ನೂರೈವತ್ತಾರು ಪಾಯಿಂಟ್ ಐವತ್ನಾಲ್ಕು, ಹೈ ಸ್ಕೋರ್ ನೂರ ಹದಿಮೂರು, ಏಳು ಫಿಫ್ಟಿ ಮತ್ತು ನಾಲ್ಕು ಸೆಂಚುರಿಗಳನ್ನು ಹೊಡೆದಿದ್ದರು.
ಎರಡು ಸಾವಿರದ ಹದಿನೇಳರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ನ ಡೇವಿಡ್ ವಾರ್ನರ್ ಆರೆಂಜ್ ಕ್ಯಾಪನ್ನು ಪಡೆದಿದ್ದರು. ಹದಿನಾಲ್ಕು ಮ್ಯಾಚ್ಗಳನ್ನು ಆಡಿದ್ದ ಇವರು ಆರುನೂರ ನಲವತ್ತೊಂದು ರನ್ಗಳನ್ನ ಗಳಿಸಿದರು. ಆವರೇಜ್ ಐವತ್ತೆಂಟು ಪಾಯಿಂಟ್ ಇಪ್ಪತ್ತೇಳು, ಸ್ಟ್ರೈಕ್ ರೇಟ್ ನೂರ ನಲವತ್ತೊಂದು ಪಾಯಿಂಟ್ ಎಂಬತ್ತೊಂದು, ಹೈ ಸ್ಕೋರ್ ನೂರ ಇಪ್ಪತ್ತಾರು, ನಾಲ್ಕು ಫಿಫ್ಟಿ ಮತ್ತು ಒಂದು ಸೆಂಚುರಿಯನ್ನು ಗಳಿಸಿದರು. ಎರಡು ಸಾವಿರದ ಹದಿನೆಂಟರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ನ ಕೇನ್ ವಿಲಿಯಮ್ಸನ್ ಈ ಅವಾರ್ಡನ್ನು ಪಡೆದಿದ್ದರು. ಹದಿನೇಳು ಮ್ಯಾಚ್ಗಳನ್ನು ಆಡಿದ್ದ ಇವರು ಏಳ್ನೂರ ಮೂವತ್ತೈದು ರನ್ಗಳನ್ನ ಗಳಿಸಿದರು. ಆವರೇಜ್ ಐವತ್ತೆರಡು ಪಾಯಿಂಟ್ ಐವತ್ತು, ಸ್ಟ್ರೈಕ್ ರೇಟ್ ನೂರ ನಲವತ್ತೆರಡು ಪಾಯಿಂಟ್ ನಲವತ್ತ್ನಾಲ್ಕು, ಹೈ ಸ್ಕೋರ್ ಎಂಬತ್ನಾಲ್ಕು, ಎಂಟು ಫಿಫ್ಟಿಗಳನ್ನು ಕೂಡ ಗಳಿಸಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ನ ಡೇವಿಡ್ ವಾರ್ನರ್ ಈ ಅವಾರ್ಡನ್ನು ಗಳಿಸಿದರು. ಹನ್ನೆರಡು ಮ್ಯಾಚ್ಗಳನ್ನು ಆಡಿದ್ದ ಇವರು ಆರುನೂರ ತೊಂಬತ್ತೆರಡು ರನ್ನ ಗಳಿಸಿದರು. ಆವರೇಜ್ ಅರವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತು, ಸ್ಟ್ರೈಕ್ ರೇಟ್ ನೂರ ನಲವತ್ತ್ಮೂರು ಪಾಯಿಂಟ್ ಎಂಬತ್ತಾರು, ಹೈ ಸ್ಕೋರ್ ನೂರು, ಎಂಟು ಫಿಫ್ಟಿ ಮತ್ತು ಒಂದು ಸೆಂಚುರಿಯನ್ನು ಹೊಡೆದಿದ್ದರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಪಂಜಾಬ್ ಕಿಂಗ್ಸ್ನ ಕೆ ಎಲ್ ರಾಹುಲ್ ಈ ಅವಾರ್ಡನ್ನು ಪಡೆದುಕೊಂಡಿದ್ದರು. ಹದಿನಾಲ್ಕು ಮ್ಯಾಚ್ಗಳನ್ನು ಆಡಿದ್ದ ಇವರು ಆರುನೂರ ಎಪ್ಪತ್ತು ರನ್ಗಳನ್ನ ಹೊಡೆದಿದ್ದರು. ಆವರೇಜ್ ಐವತ್ತೈದು ಪಾಯಿಂಟ್ ಎಂಬತ್ತ್ಮೂರು, ಸ್ಟ್ರೈಕ್ ರೇಟ್ ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂವತ್ತ್ನಾಲ್ಕು, ಹೈ ಸ್ಕೋರ್ ನೂರ ಮೂವತ್ತೆರಡು, ಐದು ಫಿಫ್ಟಿ ಮತ್ತು ಒಂದು ಸೆಂಚುರಿಯನ್ನು ಕೂಡ ಹೊಡೆದಿದ್ದರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಋತುರಾಜ್ ಗಾಯಕ್ವಾಡ್ ಈ ಅವಾರ್ಡನ್ನು ಪಡ್ಕೊಂಡಿದ್ದರು. ಹದಿನಾರು ಮ್ಯಾಚ್ಗಳನ್ನು ಆಡಿದ್ದ ಇವರು ಆರುನೂರ ಮೂವತ್ತೈದು ರನ್ಗಳನ್ನ ಗಳಿಸಿದರು. ಆವರೇಜ್ ನಲವತ್ತೈದು ಪಾಯಿಂಟ್ ಮೂವತ್ತೈದು, ಸ್ಟ್ರೈಕ್ ರೇಟ್ ನೂರ ಮೂವತ್ತಾರು ಪಾಯಿಂಟ್ ಇಪ್ಪತ್ತಾರು, ಹೈ ಸ್ಕೋರ್ ನೂರ ಒಂದು, ನಾಲ್ಕು ಫಿಫ್ಟಿ ಮತ್ತು ಒಂದು ಸೆಂಚುರಿಯನ್ನು ಗಳಿಸಿದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜಸ್ಥಾನ್ ರಾಯಲ್ಸ್ನ ಜೋಸ್ ಬಟ್ಲರ್ ಈ ಅವಾರ್ಡನ್ನು ಪಡ್ಕೊಂಡಿದ್ದರು. ಹದಿನೇಳು ಮ್ಯಾಚ್ಗಳನ್ನು ಆಡಿದ್ದ ಇವರು ಎಂಟುನೂರ ಅರವತ್ತ್ಮೂರು ರನ್ಗಳನ್ನ ಗಳಿಸಿದರು. ಆವರೇಜ್ ಐವತ್ತೇಳು ಪಾಯಿಂಟ್ ಐವತ್ತ್ಮೂರು, ಸ್ಟ್ರೈಕ್ ರೇಟ್ ನೂರ ನಲವತ್ತೊಂಬತ್ತು ಪಾಯಿಂಟ್ ಜೀರೋ ಐದು, ಹೈ ಸ್ಕೋರ್ ನೂರ ಹದಿನಾರು, ನಾಲ್ಕು ಫಿಫ್ಟಿ ಮತ್ತು ನಾಲ್ಕು ಸೆಂಚುರಿಯನ್ನು ಕೂಡ ಗಳಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗುಜರಾತ್ ಟೈಟನ್ಸ್ನ ಶುಭ್ಮನ್ ಗಿಲ್ರವರು ಈ ಅವಾರ್ಡನ್ನು ಪಡ್ಕೊಂಡಿದ್ದರು. ಹದಿನೇಳು ಮ್ಯಾಚ್ಗಳನ್ನು ಆಡಿದ್ದ ಇವರು ಎಂಟುನೂರ ತೊಂಬತ್ತು ರನ್ಗಳನ್ನ ಗಳಿಸಿದರು. ಆವರೇಜ್ ಐವತ್ತೊಂಬತ್ತು ಪಾಯಿಂಟ್ ಮೂವತ್ತ್ಮೂರು, ಸ್ಟ್ರೈಕ್ ರೇಟ್ ನೂರ ಐವತ್ತೇಳು ಪಾಯಿಂಟ್ ಎಂಬತ್ತು, ಹೈ ಸ್ಕೋರ್ ನೂರ ಇಪ್ಪತ್ತೊಂಬತ್ತು, ನಾಲ್ಕು ಫಿಫ್ಟಿ ಮತ್ತು ಮೂರು ಸೆಂಚುರಿಯನ್ನು ಕೂಡ ಗಳಿಸಿದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆರ್ ಸಿ ಬಿಯ ವಿರಾಟ್ ಕೊಹ್ಲಿ ಈ ಅವಾರ್ಡನ್ನು ಪಡೆದುಕೊಂಡಿದ್ದರು. ಹದಿನೈದು ಮ್ಯಾಚ್ಗಳನ್ನು ಆಡಿದ್ದ ಇವರು ಏಳ್ನೂರ ನಲವತ್ತೊಂದು ರನ್ಗಳನ್ನ ಗಳಿಸಿದರು. ಆವರೇಜ್ ಅರವತ್ತೊಂದು ಪಾಯಿಂಟ್ ಎಪ್ಪತ್ತೈದು, ಸ್ಟ್ರೈಕ್ ರೇಟ್ ನೂರ ಐವತ್ನಾಲ್ಕು ಪಾಯಿಂಟ್ ಅರವತ್ತೊಂಬತ್ತು, ಹೈ ಸ್ಕೋರ್ ನೂರ ಹದಿಮೂರು, ಐದು ಫಿಫ್ಟಿ ಮತ್ತು ಒಂದು ಸೆಂಚುರಿಯನ್ನು ಕೂಡ ಹೊಡೆದಿದ್ದರು. ಎರಡು ಸಾವಿರದ ಇಪ್ಪತ್ತೈದರ I P ಎಲ್ನಲ್ಲಿ ಈ ಆರೆಂಜ್ ಕ್ಯಾಪನ್ನು ಯಾರು ಪಡೆಯಬಹುದು? ಗೆಸ್ ಮಾಡಿ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯ ಕ್ರಿಕೆಟ್ ವೀಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.